ಹಾಯ್ ಫ್ರೆಂಡ್ಸ್, ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾವೊಂದು ಕಾರ್ ರಿವ್ಯೂ ಮಾಡಾಕತ್ತೀವಿ. ಇದು ಬಂದ್ಬಿಟ್ಟು Ertiga Z X I C N G. ಇದು ನಿಮಗೆ ಎಕ್ಸ್ ಶೋರೂಮ್ ಬರುತ್ತೆ ಹನ್ನೊಂದು ಲಕ್ಷ ಎಂಬತ್ತೆಂಟು ಸಾವಿರ. ಬರ್ರಿ, ಇದರ ಸ್ಪೆಸಿಫಿಕೇಷನ್ಸ್ ಏನೇನೈತೆ ಅಂತೇಳಿ ಈ ಒಂದು ವಿಡಿಯೋದಾಗ ನೋಡೋಣಂತೆ.
ಇದರದ್ದು ಇಂಜಿನ್ ಸ್ಪೆಸಿಫಿಕೇಶನ್ ನೋಡೋದಾದ್ರೆ fifteen hundred C C engine, K fifteen ಸೀರೀಸದ್ದು, one point five litre engine ಇರ್ತದೆ. ನೆಕ್ಸ್ಟ್ ಫ್ರಂಟ್ ಲುಕ್ಸ್ ಎಲ್ಲ ನೋಡೋದಾದರೆ ಈ ಥರ ಎಲ್ಲ ಬರುತ್ತೆ ನಿಮಗೆ ಝೆಡ್ ಎಕ್ಸ್ ಐ ವೇರಿಯಂಟ್ ಒಳಗಡೆ. ಆಮೇಲೆ ಈ ಹೆಡ್ಲೈಟ್ ಸೆಟಪ್ ನೋಡಿದ್ರೆ ಈ ಥರ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ ಬರ್ತವೆ. ನೆಕ್ಸ್ಟ್ ಇಲ್ಲೆಲ್ಲ ಪಾರ್ಕಿಂಗ್ ಲೈಟ್ಸ್ ಬರ್ತವೆ, ಇಲ್ಲಿ ಇಂಡಿಕೇಟರ್ ಬರ್ತದೆ. ನೆಕ್ಸ್ಟ್ ನಿಮ್ಗೆ ಇಲ್ಲೇ ಫಾಗ್ ಲ್ಯಾಂಪ್ ಸೆಟಪ್ ಬರ್ತೈತಿ. ಇದು ಕಂಪ್ನಿ ಇದನ್ನೇ ಬರುತ್ತೆ, ಎಕ್ಸೆಸರಿ ಎಕ್ಸಸರೀಸ್ ಪಾರ್ಟ್ ಅದು ಏನಲ್ಲ. ನೆಕ್ಸ್ಟ್ ಈ ಕಡೆ ಬಂದರೆ ನಿಮಗೆ ಇಲ್ಲಿ ಸುಜುಕಿ ಲೋಗೋ ಸಿಗುತ್ತೆ. ಅದ್ರ ಜೊತೆ ಈ ಥರ ಗಾರ್ನಿಷ್, ಸ್ಟೀಲ್ ಗಾರ್ನಿಷ್ ಬರ್ತೈತಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೀವು ನಂಬರ್ ಪ್ಲೇಟ್ ಇದ್ರದ್ದು ಎಲ್ಲ ನಿಮ್ಗೆ ಸ್ಕ್ರೂಸ್ ಎಲ್ಲ ಕೊಟ್ಟಿದ್ದಾರೆ. ನೆಕ್ಸ್ಟ್ ಈ ಸೈಡು ಸಹ ಸೇಮ್ ನಿಮಗೆ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ ಇದು ಈ ಥರ ಬರ್ತೈತಿ. ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ನಿಮಗೆ ಕಂಪ್ನಿ ಫಿಟೆಡ್ ನಿಮಗೆ ಅಲಾಯ್ ವೀಲ್ ಸಿಗ್ತದೆ ನಿಮಗೆ. ನೆಕ್ಸ್ಟ್ ಈ ಕಡೆ ಮಿರರ್ಸ್ ಎಲ್ಲ ನೋಡೋದಾದ್ರೆ ಇದರ ಟರ್ನ್ ಇಂಡಿಕೇಟರ್ಸ್ ಜೊತೆನೇ ಬರ್ತೈತಿ. ಇದು ಆಟೋ ಫೋಲ್ಡಬಲ್ ಇದೆ. ಇದ್ರದ್ದು ಕಂಟ್ರೋಲ್ಸು ಸಿಗುತ್ತೆ ನಿಮ್ಗೆ ಒಳಗಡೆ, ಆಟೋ ಫೋಲ್ಡಬಲ್ ಕಂಟ್ರೋಲ್ ಜೊತೆ ಬರ್ತೈತಿ. ನೆಕ್ಸ್ಟ್ ಇದ್ರದ್ದು ಡೋರ್ ಹ್ಯಾಂಡಲ್ ಎಲ್ಲ ನೋಡಿದ್ರೆ ಈ ಥರ ಸ್ಟೀಲ್ ಫಿನಿಶಿಂಗ್ ಒಳಗಡೆ ಬರ್ತೈತಿ, ಗಾರ್ನಿಷ್ ಒಳಗೆ, ಸ್ಟೀಲ್ ಗಾರ್ನಿಷ್ ಒಳಗಡೆ. ನೆಕ್ಸ್ಟ್ ಒಂದು ರಿಕ್ವೆಸ್ಟ್ ಸೆನ್ಸರ್ ಕೂಡ ಬರುತ್ತೆ ನಿಮಗೆ. ಡ್ರೈವರ್ ಸೈಡ್ ಮತ್ತು ಕೋ ಡ್ರೈವರ್ ಸೈಡ್ ಎರಡು ಸೈಡ್ ಬರುತ್ತೆ. ನೆಕ್ಸ್ಟ್ ಇದ್ರದ್ದು ನೀವು ಹೊರಗಡೆ ಲುಕ್ಸ್ ನೋಡಿದ್ರೆ ಈ ಥರ ಎಲ್ಲ ಬರುತ್ತೆ. ಬಟ್ ಇದೆಲ್ಲ ಎಕ್ಸಸರಿ ಪಾರ್ಟ್, ಇದು ಎಕ್ಸ್ಟ್ರಾ ಹಾಕ್ಸ್ಬೇಕು ನೀವು. ಬಟ್ ಇದು ಗಾಡಿ ಜೊತೆ ಏನು ಬರಲ್ಲ. ನೆಕ್ಸ್ಟ್ ಈ ರೂಫ್ಸ್, ರೂಫ್ ರೇಲ್, ನೆಕ್ಸ್ಟ್ ಈ ಥರ ಸ್ಪಾಯ್ಲರ್ ಎಲ್ಲ ನಿಮಗೆ next accessory part. Next ಈ ಸ್ಟೀಲ್ ಕ್ರೋಮ್ ಕೂಡ ನಿಮಗೆ ಎಕ್ಸಸರಿ ಪಾರ್ಟ್ ಒಳಗಡೆ ಸಿಗ್ತದೆ. ಇದೆಲ್ಲ ಹೊರಗಡೆ ಹಾಕಿಸ್ಬೇಕು, ಈ ಗಾಡಿ ಜೊತೆ ಏನು ಬರಲ್ಲ. ನೆಕ್ಸ್ಟ್ ನೀವು ಈ ಮೋಲ್ಡಿಂಗ್ಸ್ ಕೂಡ ಎಕ್ಸಸರಿ ಪಾರ್ಟ್. ನೆಕ್ಸ್ಟ್ ನೀವು ಈ ಥರ ನೋಡಿದ್ರೆ ಹೊರಗಡೆ ಲುಕ್ ಈ ಥರ ಇದೆ ಗಾಡಿದು. ನೆಕ್ಸ್ಟ್ ನಿಮಗೆ ಇಲ್ಲಿ ಬಂದರೆ ಸಿ ಎನ್ ಜಿ ಮತ್ತು ಪೆಟ್ರೋಲ್ ಎರಡು ಫ್ಯೂಲ್ ಆಪ್ಷನ್ ಸಿಗುತ್ತೆ ನಿಮಗೆ. ಸಿ ಎನ್ ಜಿನಲ್ಲಿ ನಿಮಗೆ ಹತ್ತು ಕೆ ಜಿ ಟ್ಯಾಂಕ್ ಸಿಗುತ್ತೆ. ಆಮೇಲೆ ಇದ್ರದ್ದು claim K M P L ಬಂದ್ಬಿಟ್ಟು twenty six K M P L. Next petrol ಕೂಡ ನಿಮಗೆ ಫಾರ್ಟಿ ಫೈವ್ ಲೀಟರ್ ಇದ್ದು ಟ್ಯಾಂಕ್ ಕೆಪಾಸಿಟಿ ಸಿಗುತ್ತೆ. ಮೈಲೇಜ್ ಬಂದ್ಬಿಟ್ಟು ಇದು ನಿಮಗೆ twenty K M P L claim ಆಗುತ್ತೆ. ನೆಕ್ಸ್ಟ್ ಇದ್ರದ್ದು ಬ್ಯಾಕ್ ಸೈಡ್ ವ್ಯೂ ನೋಡಿದ್ರೆ ನಿಮ್ಗೆ ಈ ಥರ ಬರ್ತದೆ ಇದು. ಇದು ರಿಯರ್ ಸೈಡ್ ಕೂಡ ನಿಮಗೆ ಇಲ್ಲಿ ವಾಷರ್ ಮತ್ತು ವೈಫರ್ ಸಿಗುತ್ತೆ. ನೆಕ್ಸ್ಟ್ ಈ ಥರ ಫಿನಿಶಿಂಗ್ ಸಿಗುತ್ತೆ, ಇದು ಸ್ಟೀಲ್ ಫಿನಿಶ್. ಇಲ್ಲಿ ಸುಜುಕಿ ಲೋಗೋ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ನಾಲ್ಕು ಪಾರ್ಕಿಂಗ್ ಸೆನ್ಸರ್ ಸಿಗ್ತವೆ. ನೆಕ್ಸ್ಟ್ ಇಲ್ಲಿ ಕ್ಯಾಮ್ರಾ, ಇದು ಎಕ್ಸಸರಿ ಪಾರ್ಟ್. ಇದನ್ನು ಜೆಡ್ ಎಕ್ಸ್ ಐ ಜೊತೆ ಬರಲ್ಲ. ನೀವು Z X I plus variant ತೊಗೊಂಡ್ರೆ ಅದ್ರ ಜೊತೆ ಬರ್ತದೆ. ನೆಕ್ಸ್ಟ್ ಇದು ಸ್ಪಾಯ್ಲರ್ ಕೂಡ ಎಕ್ಸಸರಿ ಪಾರ್ಟ್. ನೆಕ್ಸ್ಟ್ ಇದು ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಇದೆ. ನೆಕ್ಸ್ಟ್ ಇಲ್ಲಿ ನಿಮಗೆ L E D tail lamps ಬರ್ತದೆ. ಇಲ್ಲಿ ಇಂಡಿಕೇಟರ್, ರಿವರ್ಸ್ ಲೈಟಿಂಗ್, ನೆಕ್ಸ್ಟ್ ಈ ಥರ ನೀವು ಪಾರ್ಕಿಂಗ್ ಲೈಟ್ ಇವೆಲ್ಲ ಬರ್ತವೆ. ಈ ರೂಫ್ ಎಲ್ಲ ಇದು ಅಕ್ಸೆಸರಿ ಪಾರ್ಟ್ ಇರ್ತೈತಿ. ಆ, ಇದು ಶಾರ್ಕ್ನ ಆಂಟೆನಾ ಕೂಡ ಅಕ್ಸೆಸರಿ ಪಾರ್ಟ್. ಗಾಡಿ ಜೊತೆ ಬರೋ ಆಂಟೆನಾ ಇದು ನಿಮಗೆ ನಾರ್ಮಲ್ ಆಂಟೆನಾ ಬರುತ್ತೆ ಗಾಡಿ ಜೊತೆ. ನೆಕ್ಸ್ಟ್ ನೀವು ನೋಡಿರ್ಬೋದಿಲ್ಲ, ಕೋ ಡ್ರೈವರ್ ಸೈಡ್ ಕೂಡ ನಿಮ್ಗೆ ಒಂದು ರಿಕ್ವೆಸ್ಟ್ ಸೆನ್ಸರ್ ಕೊಟ್ಟಾನ. ನೀವು ಇದರಿಂತ್ರನ ನೀವು ಲಾಕ್ ಮತ್ತೆ ಅನ್ಲಾಕ್ ಮಾಡ್ಬೋದು ಗಾಡಿದು. ನೆಕ್ಸ್ಟ್ ನೀವಾಗಿ ಯಾವ ಗಾಡಿ ಒಳಗೂ ಇಷ್ಟು ದೊಡ್ಡದು ನಿಮಗೆ ವಿಂಡೋ ಸಿಗಲ್ಲ, ಈ ಇದರೊಳಗಡೆ ಸಿಗ್ತಾ ಇದೆ. ಯಾಕಂದ್ರೆ ಆ, ಇದೊಂಥರ ಸುಜುಕಿ ಅವ್ರದ್ದೇನೋ ಒಂದು ಮಿಡ್ಲ್ ರೇಂಜ್ ಫ್ಯಾಮಿಲಿ ಅವ್ರಿಗೋಸ್ಕರನ ಒಂದು ಮಾಡಿರ್ತಕ್ಕಂಥ ಗಾಡಿ ಇದು. ನೀವು ಒಂದು ಕೊಡೋ ದುಡ್ಡಿಗೆ ಪೈಸಾ ವಸೂಲ್ ಅಂತ ಹೇಳ್ಬೋದು ಈ ಗಾಡಿನ. ನೋಡ್ರಿ, ಇದ್ರದ್ದು ಕೀ ಈ ತರ ಬರುತ್ತೆ ನಿಮಗೆ, ಸ್ಮಾರ್ಟ್ ಕೀ. ಇದ್ರೊಳಗಡೆ ನಿಮಗೆ ಅನ್ಲಾಕ್ ಮತ್ತೆ ಲಾಕದ್ ಫೆಸಿಲಿಟಿ ಸಿಗುತ್ತೆ. ನೆಕ್ಸ್ಟ್ ಇದ್ರೊಳಗಡೆ ಒಂದು ನಿಮ್ಗೆ ಫಿಸಿಕಲ್ ಕೀ ಕೂಡ ಸಿಗ್ತೈತಿ. ಸೊ ಬರ್ರಿ, ಈಗ ಗಾಡಿ ಒಳಗಡೆ ಇಂಟೀರಿಯರ್ಸ್ ಹೆಂಗೈತೆ ಅಂತ ನೋಡೋಣಂತ. ಹ್ಮ್ ನೋಡ್ರಿ, ಇದು ಇದ್ರ ಗಾಡಿದ ಇಂಟೀರಿಯರ್ಸ್. ನೆಕ್ಸ್ಟ್ ಇದು ನಿಮ್ಗೆ ಇದು ಸ್ಟೇರಿಂಗ್ ಕವರ್, ಇದೆಲ್ಲ ಎಕ್ಸಸರಿ ಪಾರ್ಟ್. ಇದು ಇದ್ರೊಳಗಡೆ ಜೊತೆ ಏನು ಬರಂಗಿಲ್ಲ ನಿಮ್ಗೆ. ನೆಕ್ಸ್ಟ್ ಈ ಸೀಟ್ ಕವರ್ಸ್ ಕೂಡ ಎಕ್ಸಸರಿ ಪಾರ್ಟ್ ಹಾಕೈತಿ. ಆ, ನೀವು ಗಾಡಿ ಜೊತೆ ಏನು ಬರಂಗಿಲ್ಲ. ನೆಕ್ಸ್ಟ್ ಇಲ್ಲಿ ಡ್ಯಾಶ್ ಬೋರ್ಡ್ ವ್ಯೂಸ್ ನೋಡ್ಬೋದು ನೀವು. ಡ್ಯಾಶ್ ಬೋರ್ಡ್ ಒಳಗೆ ಇದು ಟೀಕ್ ವುಡನ್ ಫಿನಿಶ್ ಕೊಡ್ತಾರೆ. ಇದು ಜೆಡ್ ಎಕ್ಸ್ ಐ ಮತ್ತೆ ಜೆಡ್ ಎಕ್ಸ್ ಐ ಪ್ಲಸ್ ಒಳಗಡೆ ಮಾತ್ರ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಈ ಕಡೆ ಎಲ್ಲ ಎ ಸಿ ವೆಂಟ್ಸ್ ಅದಾವ. ನೆಕ್ಸ್ಟ್ ಡಿ ಫಾಗರ್ ಐತಿ. ಆಮೇಲೆ ಇದು ಒಂದು ಆ, ನಿಮಗೆ ಇದು ಡ್ಯಾಶ್ ಬೋರ್ಡ್ ಒಳಗಡೆ ಒಂದು ಗ್ಲೋ ಬಾಕ್ಸ್ ಸಿಗುತ್ತೆ. ಬಟ್ ಇದು ಕೂಲಿಂಗ್ ಸಿಸ್ಟಮ್ ಎಲ್ಲ ಏನಿಲ್ಲ. ನೆಕ್ಸ್ಟ್ ಈ ಕಡೆ ಬಂದ್ರೆ ನಿಮಗೆ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ, ಸೆವೆನ್ ಇಂಚಿದ್ದು. ಇದ್ರೊಳಗಡೆ ನೀವು ಆಪಲ್ ಕಾರ್ಪ್ಲೇ ಮತ್ತು ಆಂಡ್ರಾಯ್ಡ್ ಆಟೋ ಎಲ್ಲ ಮಾಡ್ಕೋಬಹುದು. ನೆಕ್ಸ್ಟ್ ಇದೊಂದು ಡೇ ನೈಟ್ ಓ ಆರ್ ಎಮ್ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ಬಂದ್ರೆ ನೀವು ಲೈಟ್ ಸಿಗುತ್ತೆ. ಆಮೇಲೆ ಇಲ್ಲಿ ನಿಮಗೆ ಕೋ ಕೋ ಪ್ಯಾಸೆಂಜರ್ ಸೈಡ್ ನಿಮಗೆ ವೆನಿಟಿ ಮಿರರ್ ಸಿಗ್ತೈತಿ. ನೆಕ್ಸ್ಟ್ ಈ ಕಡೆ ಬಂದ್ರೆ ಒಂದು ಟಿಕೆಟ್ ಹೋಲ್ಡರ್ ಇದೆ. ಈ ಕಡೆ ನೀವು ಟಿಕೆಟ್ ಹೋಲ್ಡರ್ ಇಟ್ಕೋಬಹುದು ಇಲ್ಲಿ ಈ ಕಡೆ. ನೆಕ್ಸ್ಟ್ ಇದು ಸ್ಟೇರಿಂಗ್ ಬಂದ್ಬಿಟ್ಟು ಈ ತರ ಸಿಗುತ್ತೆ. ಇದು ನಿಮ್ಗೆ ಸುಜುಕಿ ಲೋಗೋ ಸಿಗ್ತೈತಿ ಇಲ್ಲಿ ನಡಕ. ನೆಕ್ಸ್ಟ್ ಇದು ನಿಮ್ಗೆ ಇದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕಂಟ್ರೋಲ್ ಸಿಗ್ತಾವೆ ಇದ್ರೊಳಗಡೆ. ಇಲ್ಲಿ ನೀವು ಮೋಡ್ಸ್ ಎಲ್ಲ ಚೇಂಜ್ ಮಾಡ್ಕೋಬಹುದು. ಮ್ಯೂಟ್ ಬಟನ್ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಟೆಲಿಫೋನ್ ಕಂಟ್ರೋಲ್ ಸಿಗ್ತಾವ, ಕಾಲ್ ಎತ್ತೋದು, ಕಟ್ ಮಾಡೋದು, ಮತ್ತೆ ವಾಯ್ಸ್ ಕಮಾಂಡ್ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ಬಂದ್ರೆ ನಿಮಗೆ automated climate control A C ಸಿಗ್ತೈತಿ. ಇಲ್ಲಿ ನೀವು ಆಟೋ ಸಿಸ್ಟಮ್ ಇಟ್ಕೊಂಡ್ರೆ ನಿಮಗೆ ಹೊರಗಡೆ ಟೆಂಪ್ರೇಚರ್ ಏನಿರುತ್ತಲ್ಲ, ಆ ಬೇಸ್ ಒಳಗಡೆ ನಿಮಗೆ ಕೂಲಿಂಗ್ ಇದು ಪ್ರೊವೈಡ್ ಮಾಡ್ತೈತಿ. ನೆಕ್ಸ್ಟ್ ಇಲ್ಲಿ ಹಜಾರ್ಡ್ ಸ್ವಿಚ್ ಐತಿ. ಇದರಿಂದ ನೀವು ಅದು ಎಲ್ಲಿ ಪಾರ್ಕಿಂಗ್ ಮಾಡೋದಿಲ್ಲ, ಹಜಾರ್ಡ್ ಲೈಟ್ ಆನ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಬಂದಿದ್ದು ಫೈವ್ ಸ್ಪೀಡ್ ಗೇರ್ ಬಾಕ್ಸ್, ಒಂದು ರಿವರ್ಸ್ ಜೊತೆ ಇದೆ. ನೆಕ್ಸ್ಟ್ ಇಲ್ಲಿ ಬಂದು ನಿಮಗೆ ಒಂದು ಟ್ವೆಲ್ ವ್ಯಾಟದ್ದು ಒಂದು ಪವರ್ ಔಟ್ಲೆಟ್ ಸಿಗ್ತೈತಿ. ನೆಕ್ಸ್ಟ್ ಈ ಕಡೆ ಒಂದು ನಿಮಗೆ ಯು ಎಸ್ ಬಿ ಸಾಕೆಟ್ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಇದೊಂದು ಹ್ಯಾಂಡ್ ಬ್ರೇಕ್ ಸಿಗುತ್ತೆ ಸ್ಟೀಲ್ ಕ್ರೋಮ್ ಫಿನಿಶ್ ಜೊತೆಗೆ. ನೆಕ್ಸ್ಟ್ ಇಲ್ಲಿ ನಿಮ್ಗೊಂದು ಹ್ಯಾಂಡ್ ರೆಸ್ಟ್ ಸಿಗ್ತೈತಿ. ಇದನ್ನ ನೀವು ಈ ಥರ ಹಿಂದೆ ಮುಂದೆ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಿಮ್ಗೆ ಸ್ವಲ್ಪ ಸ್ಪೇಸು ಕೂಡ ಪ್ರೊವೈಡ್ ಆಕತಿ, ಏನರ ನೀವು ಸಣ್ಣ ಪುಟ್ಟ ಇದು ಇಟ್ಕೋಬೋದು. ನೆಕ್ಸ್ಟ್ ಇಲ್ಲಿ ಬಂದ್ರೆ ನಿಮಗೆ ಎರಡು ಕಪ್ ಹೋಲ್ಡರ್ ಸಿಗ್ತಾವ. ಇದ್ರ ಜೊತೆ ನಿಮಗೆ ಕೂಲಿಂಗ್ ಫೀಚರ್ ಐತಿ. ಇಲ್ಲಿ ನೀವು ಏನೇ ಒಂದು ಡ್ರಿಂಕ್ಸ್ ಗಿಂಕ್ಸ್ ಕೋಲ್ಡ್ ಡ್ರಿಂಕ್ಸ್ ಏನಾದರೂ ಇಟ್ಟರು ಕೂಡ ಇದು ನಿಮಗೆ ಕೋಲ್ಡ್ ಆಗಿ ಇರೋ ಥರ ಇದು ಮಾಡುತ್ತೆ ನಿಮಗೆ.
ಸ್ಟಾರ್ಟ್.
ಇಲ್ಲಿ ಡೋರ್ ಒಳಗಡೆ ಬಂದ್ರೆ ನಿಮ್ಗಡೆ ಇಲ್ಲಿ ಪವರ್ ವಿಂಡೋ ಕಂಟ್ರೋಲ್ ಸಿಗ್ತವೆ. ಇದು driver side auto up down function ಜೊತೆ ಬರುತ್ತೆ. ಇದೇ ಡೋರ್ ಲಾಕ್ ಮತ್ತೆ ಅನ್ಲಾಕ್ ಸ್ವಿಚ್. ಇದು window child safety lock. Next ಇದು ಬಂದ್ಬಿಟ್ಟು ನಿಮ್ಗೆ O R V M fold unfold ಮಾಡೋದು. ನೆಕ್ಸ್ಟ್ ಇದು ನಿಮಗೆ ಮಿರರ್ ಅಡ್ಜಸ್ಟ್ಮೆಂಟ್ ಸಿಗುತ್ತೆ. ರೈಟ್ ಮತ್ತು ಲೆಫ್ಟ್ ನೀವು ಇಲ್ಲೇ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ನೀವು ಇಲ್ಲಿ ಹ್ಯಾಂಡಲ್ ನೋಡಿದ್ರೆ ಇದು ಕ್ರೋಮ್ ಫಿನಿಶ್ ಒಳಗಡೆ ಬರುತ್ತೆ. ನೆಕ್ಸ್ಟ್ ಇದು ನಿಮಗೆ ಲಾಕ್ ಅನ್ಲಾಕದ ಸ್ವಿಚ್ಚು ಈ ಥರ ಇದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಾಟಲ್ ಹೋಲ್ಡರ್ ಸಿಗ್ತವೆ ನಿಮಗೆ. ನಾಲ್ಕು ಡೋರ್ಗೂ ಒಂದೊಂದು ಲೀಟರ್ ಕೆಪಾಸಿಟಿದು ಬಾಟಲ್ ಹೋಲ್ಡರ್ ಸಿಗ್ತವೆ. ನೀವು ಬಾಟಲ್ ಹೋಲ್ಡರ್ ಬಾಟ್ಲ್ ಗಿಟ್ಲೆಲ್ಲ ಇಟ್ಕೋಬೋದು. ನೀವು ಹಿಂದ್ಗಡೆಯಿಂದ ನೋಡ್ಬೋದು ಡ್ಯಾಶ್ ಬೋರ್ಡ್ ವ್ಯೂ ಯಾವ ಥರ ಕಾಣಿಸುತ್ತೆ ಅಂತೇಳಿ. ಈ ಥರ ಕಾಣಿಸುತ್ತೆ ನಿಮಗೆ ಡ್ಯಾಶ್ ಬೋರ್ಡು. ನೆಕ್ಸ್ಟ್ ಈ ಕಡೆಯಿಂದ ಬಂದರೆ ಇಲ್ಲಿ ನಿಮಗೆ ಒಂದು ಟ್ವೆಲ್ ವಾಲ್ಟ್ದು ಸ್ವಿಚ್, ಇದು ಚಾರ್ಜಿಂಗ್ ಇದು ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಫೋನ್ ಗಿನ್ ಇಟ್ಕೊಳ್ಳೋಕೆ ಒಂದು ಸ್ಪೇಸ್ ಸಿಗ್ತೈತಿ. ನೆಕ್ಸ್ಟ್ ಮೇಲ್ಗಡೆ ನೋಡಿದ್ರೆ ಇಲ್ಲಿ ನಿಮ್ಗೆ A C C A C ಕ ಇದು ಇದು ವಿಂಡ್ ವಿಂಡೋ ಬರ್ತದೆ ಇಲ್ಲೆಲ್ಲ. ನೀವು ಯಾವ ಥರ ಬೇಕು ಆ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಸ್ಪೀಡ್. ಇದು ರಿಯರ್ ಪ್ಯಾಸೆಂಜರ್ಸ್ಗೆ. ನೆಕ್ಸ್ಟ್ ಈ ಕಡೆ ಒಂದು ಗ್ರ್ಯಾಬ್ ಹ್ಯಾಂಡಲ್ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ಕೂಡ ನಿಮ್ಗೆ ರೀಡಿಂಗ್ ಲ್ಯಾಂಪ್ ಸಿಗ್ತೈತಿ ಬ್ಯಾಕ್ ಸೈಡ್ ಕೂಡ. ನೆಕ್ಸ್ಟ್ ನಿಮಗೆ ಇಲ್ಲಿ ಆರ್ಮ್ ರೆಸ್ಟ್ ಕೂಡ ಸಿಗ್ತೈತಿ, ಆರಾಮಾಗಿ ಕೂತ್ಕೋಬೋದು. ನೆಕ್ಸ್ಟ್ ಇದು ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಐತಿ ಸೀಟ್, ನೀವು ಆರಾಮಾಗಿ ಇದು ಮಾಡ್ಕೋಬೋದು. ನೆಕ್ಸ್ಟ್ ಹಿಂದ್ಗಡೆ ನೋಡಿದ್ರೆ ನೀವು ಇದು ಫಿಫ್ಟಿ ಫಿಫ್ಟಿ ಸ್ಪ್ಲಿಟ್. ನೀವೇನಾದರೂ ಐದು ಜನ ಜೊತೆ ಲಗೇಜ್ ಜಾಸ್ತಿ ಏನಾದರೂ ಇದ್ದರೆ ನೀವು ಇವಕ್ಕನ್ನ ಫೋಲ್ಡ್ ಮಾ ಸೀಟ್ನ ಬೆಂಡ್ ಮಾಡಿಕೊಂಡು ಅಲ್ಲಿ ನೀವು ಲಗೇಜ್ ಕ್ಯಾರಿ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಸೈಡು ಕೂಡ ಇಲ್ಲಿ ನಿಮ್ಗೊಂದು ಟ್ವೆಲ್ವ್ ವ್ಯಾಟಿಂದೊಂದು ಸ್ವಿಚ್ ಇದು ಚಾರ್ಜಿಂಗ್ ಸಾಕೆಟ್ ಸಿಗ್ತೈತಿ. ಅದ್ರ ಜೊತೆ ಅದ್ರ ಜೊತೆ ನೀವು ಮೊಬೈಲ್ ಗಿಬೈಲ್ ಚಾರ್ಜಿಂಗ್ ಎಲ್ಲ ಮಾಡ್ಕೋಬೋದು. ಇಲ್ಲಿದೆ ನೋಡಿ. ನೆಕ್ಸ್ಟ್ ಇಲ್ಲಿ ಕೂಡ ಬಾಟಲ್ ಹೋಲ್ಡರ್ ಇಲ್ಲಿ ಮತ್ತೆ ಆ ಕಡೆ ಎರಡು ಸೈಡು ಬಾಟಲ್ ಹೋಲ್ಡರ್ ಸಿಗ್ತವೆ ನಿಮ್ಗೆ. ನೆಕ್ಸ್ಟ್ ನೀವು ಇದ್ರದ್ದು ಬ್ಯಾಕ್ ಡಿಕ್ಕಿ ಎಲ್ಲ ನೋಡೋದಾದ್ರೆ ಬನ್ನಿ ಡಿಕ್ಕಿ ತೋರ್ಸತ್ತೆ ನಿಮ್ಗೆ. ನೀವು ಬ್ಯಾಕ್ ಸೈಡ್ ನೋಡಿದ್ರೆ ನಿಮ್ಗೆ ಇಲ್ಲಿ ಸಿ ಎನ್ ಜಿ ಟ್ಯಾಂಕ್ ಸಿಗುತ್ತೆ. ಇದು ನಿಮ್ಗೆ ಹೇಳ್ದಂಗೆ ಇದು ಹತ್ತು ಕೆ ಜಿ ಕೆಪಾಸಿಟಿ, ಅಂದರೆ ನಿಮಗೆ sixty litre water storage capacity ಜೊತೆ ಬರುತ್ತೆ. ಇದ್ರದ್ದು ಕ್ಲೈಮೇಟ್ ಮೈಲೇಜ್ ಬಂದ್ಬಿಟ್ಟು twenty six twenty six kilometre per K G ಕೊಡುತ್ತೆ ಇದು ಮೈಲೇಜ್. ಸೊ ನಿಮಗೆ ಈ ಥರ ಸಿಗುತ್ತೆ. ನೀವು ಈ ಸೀಟ್ ಎರಡನ್ನೂ ಬೆಂಡ್ ಮಾಡಿಕೊಂಡ್ರೆ ನಿಮ್ಗೆ ಇಷ್ಟು ಸ್ಟೋರೇಜ್ ಸ್ಪೇಸ್ ಸಿಗ್ತೈತಿ, ಅಷ್ಟು ಮಾಡ್ಕೋಬೋದು ನೀವು ಏನಾದರೂ ಜಾಸ್ತಿ ಲಗೇಜಸ್ ಇದ್ದರೆ.
ಹೆಂಗೆ?
ಇಲ್ಲ ಅಂದರೆ ನೀವು ಸೆವೆನ್ ಪೀಪಲ್ಸ್ ಜಸ್ಟ್ ಹೋಗಿ ಬರೋದಾದ್ರೆ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು, ಏನು ಇದಾಗಲ್ಲ.
ಸೊ ನೋಡಿದ್ರಲ್ಲ, ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಮತ್ತು ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೇಳ್ಬೇಕಂದ್ರೆ ನಿಮಗೆ ಇದ್ರದ್ದು ಕ್ಲೈಮೇಟ್ ಮೈಲೇಜ್ ಬಂದ್ಬಿಟ್ಟು ಪೆಟ್ರೋಲಲ್ಲಿ twenty K M P L ಮತ್ತು ಸಿ ಎನ್ ಜಿ ಒಳಗಡೆ twenty six K M P L. ಇದು ಒಂದು ನಿಮ್ಗೆ ಆನ್ ರೋಡ್ ಬರ್ಬೇಕಂದ್ರೆ ನಿಮ್ಮ ಯಾವ ಊರಲ್ಲಿದ್ದೀರಾ ಆ ಊರಿನ ಒಂದು ರೋಡ್ ಟ್ಯಾಕ್ಸ್ ಮತ್ತು ಏನು ಆರ್ ಟಿ ಒ ಚಾರ್ಜಸ್ ಇರುತ್ತಲ್ಲ, ಅದ್ರ ಮೇಲೆ ಇದಾಗುತ್ತೆ. ಬಟ್ ಇದ್ರ ಎಕ್ಸ್ ಶೋರೂಮ್ ಬಂದುಬಿಟ್ಟು eleven lakh eighty eight thousand ಏನೋ ಇದೆ. ನೀವು ಸಿಟಿಯಿಂದ ಸಿಟಿಗೆ ಅದು ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. Thank you.